Hello guys, welcome back to my YouTube channel. Guys, ಯಾನಿತ್ತೆ Rubin ground ಬರೊಂದುಲ್ಲೆ. Ground ಬಣ್ಣ ಮಿತ್ತು ಜೇರಾಗಿಲ್ಲೆ, ಆ ಮಿತ್ತು ಕೊಡೀಕ್ ಕೊಣೊಂದುಲ್ಲೆ. ಇತ್ತನ ಬೇಲೆ ಬುಡ್ದು ಬತ್ತನಾತ್ರೆ. ಅಂಚ ಒಂದೇ ಪೊರ್ತು ಕರಿದು ಚಾಪುರ ಪರ್ದು ರೂಬಿನ ಇತ್ತ ಕೊಣೊಂದುಲ್ಲೆ. ರೂಬಿಯ ನಾನು ಒಯ್ತೊಂದೇ ಪೋಂದುಂಡು. ಗಾಯ್ಸ್, ಮಸ್ತ್ ದಿನ ಕರಿದು ಯಾನಿನ್ಯೊಂಜಿ ವ್ಲಾಗ್ ಮಂತೊಂದುಲ್ಲೆ. ಎಂಕ್ ಪುರ್ಸೊತಿಜ್ಜಿ. ದಾಯೆ ಪಂಡ ಎಂಕ್ ಬೇಲೆಗ್ ಪೋದು ಪನ್ನಗ ಬಯ್ಯ ಆಪುಂಡು. ಬುಕ ಎಂಕ್ ಹೂವೆ ವ್ಲಾಗ್ ಮನ್ಪೆರೆ ಎಂಕ್ ಪುರ್ಸೊತ್ತು ಆಪುಜಿ. ಅಂಚಾದ್ ಇತ್ತೆ ತುಲೆ ಈ ಬಯ್ಯದ ಪೊರ್ತುಗೊಂಜಿ ಎಲ್ಯ ವ್ಲಾಗ್ ಮನ್ಪುಗ ಅಂದಾಂಡ್. ಎನ್ನ ಮೋನೆ ಮಾತ ಒಂಥರ ಆತಂಡ್. ಬೇಲೆ ಬುಡ್ದು ಬತ್ತದ ಸುಸ್ತಾತಂಡ್. ಅಂಚನೆ ಎಲ್ಲ ನನ್ನ ರಜೆ, ಅಂಚ ಎಲ್ಲೊಂಜಿ ವ್ಲಾಗ್ ಮನ್ಪುಗ ಅಂದುಲ್ಲೆ. ಅಂಚನೆ ಎನ್ನ ವ್ಲಾಗಿಗ್ ನಿಕ್ಲ ಸಪೋರ್ಟು, ಲೈಕ್ ಪೂರ ಇಪ್ಪೊಡು. ಅಂಚೆತನ ಮಾತ್ರ ಎಂಕ್ಲೆಗ್ಲ ಒಂಜಿ ವ್ಲಾಗ್ ಮನ್ಪೆರೆ ಇಂಟ್ರೆಸ್ಟ್ ಬರ್ಪುನಿ. ಇಜ್ಜಾಂಡ ದಾಲ ಇಂಟ್ರೆಸ್ಟ್ ಬರ್ಪುಜಿ. ಪೊಕ್ಕಡೆ ಲೈಕ್ ಬರ್ಪುಜಿ, ಕಮೆಂಟ್ ಬರ್ಪುಜಿ. ಎಂಚಿನಲ ಇಜ್ಜಿನಂಡ ಏರೆಗ್ ಇಂಟ್ರೆಸ್ಟ್ ಬರ್ಪುಂಡು ಮನ್ಪೆರೆ? ಅಂಚನೆ ಉಂದು ತೂಲೆ, ಮೂಲೊಂಜಿ ಇಲ್ಲ ಒಂದುಂಡು. ಅರ್ಧ ವರ್ಷ ಮುಗಿತೇನೆ ಇಲ್ಲಿಂದ ಬೇಲೆ. ಅದೇ ಎಂಕ್ಲೆಗ್ಲ ಇಂಚನೆ ಇಲ್ಲಿ ಕಟ್ಟೋದು ಒಂದು ಆಸೆ. ಆಂಡ ಇಕ್ಕೆಲ ದುಡ್ಡು ಬೋಡತೆ. ದುಡ್ಡು ಇತ್ತನ ಪೂರ ಆಪುಂಡು. ಅಂಚನೆ ಎಂಕುಲು ತೂಲೆ ಮಿತ್ತ್ ಬತ್ತದ. ಫುಲ್ ಕಾಡು. ಅವಳು ಮಿತ್ತು ತೋಜೊಂದು ರಬ್ಬರ್ದ ಗುಡ್ಡೆ. ಪೊಯ್ಯೆ ಪೂರ ರಾಶಿ ಪರ್ದೇರ್. ಅಂಚನೆ ನನ ಎಂಕ್ಲು ಪೋಪುಣೆ ಪಿಲ್ಲಡೆ ಪಿದಾಡ್ಡೆ. ಮೂಲು ಮಿತ್ತ್ ಜೇರಗ್ ಬರ್ತದ ಅನ್ನಗನೆ ಅರ್ಧ ಜೀವ ಪೋಪುಂಡು. ಅಂಚನೆ ನನ ನಮ್ಮ ನೆಕ್ಸ್ಟ್ ದ ವ್ಲಾಗ್ ತಿಕ್ಕುಗ ಗೈಸ್. ಈ mini vlog ಯಾನ್ ಇಡೆಗ್ ಎಂಡ್ ಮಂತೊಂದುಲ್ಲೆ. ಈ ವಿಡಿಯೋ ನಿಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಇರ್ಲೆ, ಕಮೆಂಟ್ ಮನ್ಪುಲೆ. ಅಂಚನೆ ಎನ್ನ ಸಹ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ. Thank you guys.